ಅದರಲ್ಲೂ ವಿಶೇಷವಾಗಿ ನೈತಿಕತೆಗೂ
ಅಲ್ಲ, ಸಂಸತ್ತು ಅಂತೀರಿ, ಡೆಲ್ಲಿಲೇ ಒಂದು ಸ್ಥಾನದಲ್ಲಿ ಇಡಲಿದ್ದೀರಿ ನೀವು, ಅದು ಹೆಂಗಿದು? ಎರಡೂ ಮ್ಯಾಚ್ ಆಗ್ತಿಲ್ವಲ್ಲ ಇದು?
ಅಲ್ಲ ಇರಲಿ. ಅಲ್ಲಿ ನೋಡ್ರಿ, ಜನರ ತೀರ್ಪು, ನಾವು ಪ್ರಯತ್ನ ಮಾಡೋದು ನಮ್ಮ ಕೆಲಸ
ಹ್ಞೂ ಎದ್ರೆ ಬಿದ್ದರೆ ದೆಹಲಿ ಇರ್ತಾರೆ. ಈಗ Rahul Gandhi ಎದ್ರೆ ಬಿದ್ದರೆ ದೆಹಲಿಲಿ ಇರ್ತಾರಲ್ವಾ, ಅದೇನು ಮತ್ತೆ ಒಂದೇ ಒಂದು ಅಂದ್ರೆ ಯಾಕೆ ಆ ಕಡೆ ಫೋಕಸ್ಸೇ ಮಾಡಿಲ್ವಾ ನೀವು? ದೊಡ್ಡ ವಿಷಯ ಆಯ್ತಾ? ನಿಮ್ಮ ಕೇಡರ್ ರೆಡಿ ಮಾಡಬೇಕು, ಲೀಡರ್ ರೆಡಿ ಮಾಡಬೇಕು, ದೊಡ್ಡ ವಿಷಯ ಆಯ್ತಾ ನಿಮಗೆ ದೆಹಲಿಯಲ್ಲಿ? ಏನು ಉತ್ತರ ಪ್ರದೇಶವಾ ದೆಹಲಿ ಅಂದರೆ?
ಮಾಡಿದ್ದಾರೆ. ಈಗ ಈ ಹಿಂದೆ ಈ ಹಿಂದೆ ಆಮ್ ಆದ್ಮಿಯವರು ಅಲ್ಲಿ ಫೈಟ್ ಮಾಡಿದರು, ಅಲ್ಲಿ ಅಧಿಕಾರನ ಅನುಭವಿಸಿದರು.
ಉತ್ತರ ಪ್ರದೇಶ ದೊಡ್ಡ ರಾಜ್ಯನಾ ಅದು? ಓಕೆ.
ಅವ್ರು ಬಿಟ್ಟರೆ ನಾವು ಹಿಂದ್ಗಡೆ ಇದ್ವಿ.
ಹ್ಞೂ
ಅದರ ಜೊತೆಗೆ ಬಿ ಜೆ ಪಿಯವರು ತಮ್ಮದೇ ಆದಂಥ ದೆಹಲಿ ಗದ್ದಿಗೆಯಲ್ಲಿ ಇರೋದ್ರಿಂದ, ಅಲ್ಲಿ ದಿನಂಪ್ರತಿ ಸರ್ಕಾರ ಅಲ್ಲೇ ನಡೀತಾ ಇರೋದ್ರಿಂದ ಆ ಎಫೆಕ್ಟ್ ಅಂತೂ ನೂರಕ್ಕೆ ನೂರಾಗಿದೆ ಅನ್ನೋದ್ರಲ್ಲಿ ನಾವು ಯಾವುದೇ ತಪ್ಪಿಲ್ಲ
ಹ್ಞೂ ಹ್ಞೂ ಹತ್ತು ಹತ್ತು ವರ್ಷ ಮನೇಲಿದ್ರು ಮತ್ತೆ ಬಿ ಜೆ ಪಿಯವರು, ಹತ್ತು ವರ್ಷ ಮನೇಲಿದ್ರಲ್ಲ ಬಿ ಜೆ ಪಿಯವರು, ಗದ್ದಿಗೆ ಅಲ್ಲೇ ಇತ್ತು, ಕಿರೀಟನೂ ಅಲ್ಲೇ ಇತ್ತು.
ಸರ್. ಅಲ್ಲಲ್ಲ, ಇತ್ತು ಸರ್, ಹಾಂ ಇತ್ತು. ಆದರೆ ಈಗಿನ ಸಂದರ್ಭಗಳನ್ನು ನೋಡ್ಕೊಂಡು ಮಾತಾಡಿರ್ಬೋದು.
ಫೈನ್ ಫೈನ್. ಇದೀಗ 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 ನಮ್ಮನ್ನು ನಮ್ಮನ್ನು ಭಾಸ್ಕರ್ ಅವರು ಜಾಯ್ನ್ ಆಗಿದ್ದಾರೆ, ಬಿ ಜೆ ಪಿಯ ವಕ್ತಾರರು. ಸ್ವಾಗತ ಸರ್ ನಿಮಗೆ.
ನಮಸ್ಕಾರ.
ಸರ್, ನೀವು ಆಮ್ ಆದ್ಮಿಯಲ್ಲೂ ಇದ್ದು ಆನಂತರ ಬಿ ಜೆ ಪಿಗೆ ಬಂದಂಥವರು. ಈ ಅರವಿಂದ್ ಕೇಜ್ರಿವಾಲ್ ಅವರು ಅಂತ ಹೇಳಿದ್ರೆ ಸ್ಟ್ರಿಕ್ಟ್ ಹೆಡ್ ಮಾಸ್ಟರ್ ಥರನ, ಸೆಕೆಂಡ್ ಲೈನ್ ಲೀಡರ್ಗಳನ್ನ ಬೆಳೆಸದೇ ಇರುವಂಥ ಒಂದು ಫಲವೇ ಬಿಡಿ, ದೆಹಲಿ ಮಟ್ಟಕ್ಕೆ ಬಿಡಿ, ದೆಹಲಿ ಮಟ್ಟಕ್ಕೆ ಬಿಟ್ಟರೆ ಬೇರೆ ಕಡೆಗಳಿಗೆ ಅಂತ ಬಂದಾಗ ನಿಮ್ಮ ಕೇಜ್ರಿವಾಲ್ ಅವರೇ ಬರಬೇಕು. ಕೆಲವು ಚುನಾವಣಾ ಪ್ರಚಾರಕ್ಕೆ ಅವ್ರು ಬರ್ಲಿಕ್ಕೆ ಆಗಲಿಲ್ಲ ಅಂದರೆ ಅದರ ಎಫೆಕ್ಟ್ ಆಯಿತು ಅಂತ ಮಾತಾಡ್ತಾರಲ್ಲ, ತೀರಾ ಸ್ಟ್ರಿಕ್ಟ್ ಹೆಡ್ ಮಾಸ್ಟರ್ ಥರ ಆದ ಕಾರಣಕ್ಕೆ, ಯಾರನ್ನೂ ಬೆಳೆಸದೇ ಇದ್ದ ಕಾರಣಕ್ಕೆ ಈ ಸ್ಥಿತಿ ಬರ್ತಾ ಇದೆಯಾ ಆಮ್ ಆದ್ಮಿ?
ಸಿ, ನಾನು ಆಮ್ ಆದ್ಮಿ ಪಾರ್ಟಿ ಭಾಳ ಆಳವಾಗಿ ನೋಡಿದ್ದೀನಿ.
ಹ್ಞೂ ಹ್ಞೂ Correct.
I work very hard in Aam Aadmi Party. ಅವ್ರು ಕರೆಕ್ಟ್ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸಿ, ಇವತ್ತು ಆಮ್ ಆದ್ಮಿ ಪಾರ್ಟಿ ಗೆದ್ದರೆ Kejriwal is the reason.
Okay.
ಇವತ್ತು ಆಮ್ ಆದ್ಮಿ ಪಾರ್ಟಿ ಸೋತ್ರೆ Kejriwal is the reason.
ಹ್ಞೂ Okay Okay, ಪಕ್ಷ ಅಲ್ಲ, ಚೆನ್ನಾಗಿ ಕೆಲಸ ಮಾಡೋ ಹುಡುಗರು ಇದ್ದಾರೆ ಅದರಲ್ಲಿ, ಕಾರ್ಯಕರ್ತರು.
Party is not the reason. Party ಪಾರ್ ಪಕ್ಷ ಅಲ್ಲ. It is, sir, I am telling you.
ಹ್ಞೂ
See, ಒಂದು ತೃತೀಯ ಪಕ್ಷ ಅಂತ ತಯಾರಾಯ್ತಲ್ಲ, ತೃತೀಯ ಪಕ್ಷ ತಯಾರಾಗುವಾಗ ಬಹಳಷ್ಟು ಜನ ಬುದ್ಧಿಜೀವಿಗಳು, ಯುವಕರು, ಮಹಿಳೆಯರು, they thought they will <clears throat> place the trust in Arvind Kejriwal.
ಓಕೆ. ಹ್ಞೂ ಹ್ಞೂ Okay.
Initially it look very good, ಭಾಳ ಚೆನ್ನಾಗಿ.
ಹ್ಞೂ
ಬಟ್ ವ್ಯವಸ್ಥಿತವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಎಲ್ಲ ಬುದ್ಧಿಜೀವಿಗಳಿಗೆ, ಸತ್ಯ ಹೇಳೋರಿಗೆ, ಪ್ರಶ್ನೆ ಕೇಳೋರಿಗೆ, ಮಾತನಾಡೋರಿಗೆ ದೂರ ಇಡೋಕ್ಕೆ ಶುರು ಮಾಡಿ, ಬರೀ ತಲೆ ಹಿಡ್ಕರು, ಬಕೆಟ್ ಹಿಡಿಯೋರು ಅಂಥವ್ರಿಗೆ ಸುತ್ತಮುತ್ತ ಇಟ್ಕೊಳ್ಳೋಕೆ ಶುರು ಮಾಡಿದ್ರಲ್ಲ, ಪಕ್ಷದ ಪತನ ಪ್ರಾರಂಭ ಆಯಿತು.
ಹ್ಞೂ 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 ಹ್ಞೂ
But I will also say that ಇನ್ನು ಈಗ ಇನ್ನೂ ರಿಸಲ್ಟ್ ಬರೋಕ್ಕೆ ಟೈಮ್ ಇದೆ.
ಹ್ಞೂ
ನಲ್ ನಲವತ್ತೇಳು ಕಡೆ ನಮ್ಮ ಪಕ್ಷ ಮುನ್ನಡೆಯಲ್ಲಿ ಇದೆ.
ಹ್ಞೂ ಓಕೆ.
ಮತ್ತು
ಹ್ಞೂ
ಈ ಕಳೆದ ಇಪ್ಪತ್ತನೇ ಇಸ್ವಿಯಿಂದ ಇದುವರೆಗೂ ಆಮ್ ಆದ್ಮಿ ಪಾರ್ಟಿ ಕೆಲಸಕ್ಕಿಂತ ಜಾಸ್ತಿ suffered very much suffered very much ಏನ್ರಿ, suffered very much over there.
ಹ್ಞೂ okay. ಹ್ಞೂ
ಅವ್ರು ಏನೇನು ಐಡಿಯಲ್ಸ್ ಇಟ್ಕೊಂಡಿದ್ರಲ್ಲ, ಇದು ಐಡಿಯಲ್ಸ್ ಎಲ್ಲ ಬಿಟ್ಬಿಟ್ಟು ಹಗರಣಗಳೊಳಗೆ ಸಿಕ್ಕಾಕ್ಕೊಂಡು ಅವ್ರ ಪಕ್ಷದವರು ಕೇಳಿ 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 ಇಲ್ಲ ಕೇಳಿ ಕೇಳಿ ಸಿ ನೋಡಿ, Honourable Supreme Court, Honourable Delhi High Court, respectable organisations over there.
ಹ್ಞೂ ಈ ಹಗರಣದಲ್ಲಿ ಏನೂ ಸಿಕ್ಕಾಕೊಳ್ಳಿಲ್ಲ, ಹಗರಣದಲ್ಲಿ ಸಿಕ್ಕಾಕ್ಸಿದ್ರೆ ಅಷ್ಟೇ ಅಂತ. ಹ್ಞೂ
ಅವ್ರದೇ ಪಕ್ಷದ ನಾಯಕರು ಜೈಲ್ ಒಳಗಿರುವಾಗ ಅವ್ರ ಪಕ್ಷದ ನಾಯಕರು ಯಾರು ಅವ್ರ ಪಕ್ಕದಲ್ಲಿ ಜೊತೆಲಿ ನಿಂತ್ಕೊಂಡಿಲ್ಲ, ಅವ್ರಿಗೆ ಬಿಡ್ಸ್ ಬಿಡ್ಸೋಕ್ಕೆ ಏನೋ ಮಾಡ್ಕೊಂಡಿಲ್ಲ.
ಓಕೆ. ಹ್ಞೂ ಹ್ಞೂ
ಎಲ್ಲ ಒಂದು ರೀತಿ ಹಿಟ್ಲರ್ ಸಾಮ್ರಾಜ್ಯ ನಡೆಸ್ತೀನಿ ಅಂತ ಹೇಳೋದು, See, that is why ಪಕ್ಷದ ಸೋಲಲ್ಲ ಇದು.
ಹ್ಞೂ ಹ್ಞೂ ಓಕೆ,
ಇದು ಅರವಿಂದ್ ಕೇಜ್ರಿವಾಲ್ದು ಗೆದ್ರೆ ಅರವಿಂದ್ ಕೇಜ್ರಿವಾಲ್ ಗೆದ್ದಂಗೆ, ಸೋತ್ರೆ ಅರವಿಂದ್ ಕೇಜ್ರಿವಾಲ್ ಸೋತಂಗೆ.
ಪಕ್ಷ ಸೋತಂಗಲ್ಲ ಇದು.
ಪಕ್ಷದ ಸೋಲಲ್ವೇ ಅಲ್ಲ ಇದು.
Okay,
I don't know ಬೇರೆಯವರೆಲ್ಲ ಏನಂತಾರೆ ಇದ್ರ ಬಗ್ಗೆ ಅಂತ.
Vijay fi final final comment Vijayji, ನಿಮ್ಮದು ನಿಮ್ಮದು ಈ ಈ ವಿಚಾರಕ್ಕೆ ಸಂಬಂಧಪಟ್ಟದ್ದು ನಿಮ್ಮದು. ವಿಜಯ್ ಅವರೇ, ಈಗ ಈಗ ನಮಗೆ ನಲವತ್ತೇಳರಲ್ಲಿ ನಾವು ಬಿ ಜೆ ಪಿ ನೋಡ್ತಾ ಇದ್ದೀವಿ. ಈ ಇಡೀ ವಿಚಾರದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಬಿಜೆ ಆಮ್ ಆದ್ಮಿಗೆ ಇಪ್ಪತ್ತೆರಡು ಇದೆಯಲ್ಲ, ಇದನ್ನು ಎಕ್ಸ್ಪೆಕ್ಟ್ ಮಾಡಿತ್ತಾ ಆಮ್ ಆದ್ಮಿ ಇಷ್ಟು ಕಡಿಮೆ ಪರ್ಫಾರ್ಮೆನ್ಸನ್ನು ಅಂತ?
ತುಂಬ ಎಕ್ಸಾಜರೇಟಿವ್ ಎಕ್ಸ್ಪೆಕ್ಟೇಷನ್ಸ್ ಅವ್ರದ್ದು. ಅವರು ಒನ್ ಮ್ಯಾನ್ ಆರ್ಮಿ, ಅವ್ರು ಯಾರನ್ನೂ ಕೇಳ್ತಾ ಇರಲಿಲ್ಲ.
ಓಕೆ, ಹ್ಞೂ
ಒಂದು ಗ್ರೂಪ್ ಆಫ್ ಮೀಡಿಯಾದವ್ರನ್ನ ಇಟ್ಕೊಂಡಿದ್ರು.
ಹ್ಞೂ
ಅವ್ರು ಏನು ಹೇಳಿದ್ರೆ ಅದೇ ವೇದವಾಕ್ಯ ಅವ್ರಿಗೆ.
ಹ್ಞೂ
ಅವ್ರು ಅವರಿಗೆ ಏನು ಉತ್ತೇಜನ ಕೊಡಬೇಕು ಅಷ್ಟು ಮಾತ್ರ ಹೇಳೋರು. ಬಟ್ ಗ್ರೌಂಡ್ ರಿಯಾಲಿಟಿ ಯಾರೂ ಸ್ಟಡಿ ಮಾಡಿರಲಿಲ್ಲ.
ಓಕೆ, ಹ್ಞೂ
ನಾನು ಆಗಲೇ ಹೇಳಿದೆ, ಅವರು ನಮ್ಮ ಭಾಸ್ಕರ್ ರಾವ್ ಕರೆಕ್ಟಾಗಿ ಹೇಳಿದ್ರು ಹಿಟ್ಲರ್ ರೂಲ್ ಅಂತ, ಅದೇ ಥರನೇ ಅವ್ರು ಇದ್ದಿದ್ದು.
ಅಲ್ಲ, ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತಾರಪ್ಪ, ಜನಗಳು ಮಾಡಿದ ಬೇಗ ಮರ್ತೋಗ್ಬಿಡ್ತಾರೆ, ನೀರು ಕೊಟ್ಟಿದ್ದು ಸ್ಕೂಲ್ ಕೊಟ್ಟಿದ್ದು ಮರ್ತುಬಿಟ್ರೆ ಹಂಗಾರೆ ಜನ.
ಇಲ್ಲ ಇಲ್ಲ, ನೀವು ಬೇರೆ ಕಡೆ ಅದನ್ನು ಹೇಳ್ಬೋದು. ಡೆಲ್ಲಿಲಿ you can't apply that because very ತುಂಬ ಚಿಕ್ಕ ಏರಿಯಾ ಅದು.
ಓಕೆ,
ಸೊ ಅಲ್ಲಿ ಜನಗಳಿಗೆ ನಾನು ಹೇಳಿದೆ, ಎರಡು ಇನ್ಸ್ಟೆನ್ಸ್ ಕೊಟ್ಟೆ ನಿಮಗೆ ಡೆಲ್ಲಿದು, ಅದನ್ನು ಯಾರೂ ಮರೆಯಲ್ಲ.
ಹ್ಞೂ ಹ್ಞೂ
ಕುಡಿಯೋ ನೀರು ತೊಂದರೆ ಕೊಟ್ರಿ, ಕರೆಂಟ್ ತೊಂದರೆ ಕೊಟ್ರಿ, ಜೈಲಿಗೆ ಹೋದ್ರಿ, ಈ ಮೂರೂ ಅಪಖ್ಯಾತಿ ಬಂತು ಆ ಪಾರ್ಟಿಗೆ.
ಓಕೆ, ಹ್ಞೂ
ಸೊ ಅದರಿಂದ ಜನಗಳಲ್ಲಿ ಮನಸ್ಸು ಸ್ಥಿರವಾಯಿತು, ಈ ಸರ್ಕಾರ ಬಂದರೆ ನಮಗೇನೂ ಆಗಲ್ಲ, Congress ನಗಣ್ಯ ಬಿಡಿ, ಡೆಲ್ಲಿಯೊಳಗೆ ಅದೇನು ಪ್ರಯೋಜನವೂ ಇಲ್ಲ ಅದು ಮಾತಾಡಿ ಅದನ್ನು.
ಹ್ಞೂ ಓಕೆ, ಹ್ಞೂ
ಸೊ ಇವರಿಗೆ ಕೇಜ್ರಿವಾಲ್ ಅಂತ ತೆಗೆದ್ರೆ ಯಾರು ಎಲ್ಲ ಹೋಗಿದ್ರು ಜೈಲಿಗೆ, ಯಾರು ಹೋಗಿರಲಿಲ್ಲ.
ಸೊರೆನೂ ಜೈಲ್ಗೆ ಹೋಗಿದ್ರಪ್ಪ, ಸೊರೆನೂ ಜೈಲ್ಗೆ ಹೋಗಿದ್ರು, ಮತ್ತೆ ಯಾಕಿದ್ರು ಮತ್ತೆ ಯಾಕೆ?
ಯಾರು ಸೊರೇನವ್ರಿಗೆ ಅಲ್ಲೇ ಅಲ್ಲೇ ಅವ್ರು ಕೊಟ್ಟರೆ ವ್ಯವಸ್ಥೆ, ಸೊರೇನವ್ರು ಕೆಲಸ ಮಾಡಿರೋದು, ಅವ್ರು ಮಾಡಿದಾರಲ್ಲ ಕೆಲಸನ, ಪಬ್ಲಿಕ್ ವರ್ಕ್ ಮಾಡಿದ್ದಾರೆ ಅವರು.
ಹ್ಞೂ ಓಕೆ, ಹ್ಞೂ ಅಲ್ಲ, ಜೈಲ್ಗೆ ಹೋಗಿದ್ದವರೆಲ್ಲ ಸೋಲ್ಬೇಕು ಅಂತಂದರೆ ಅವರು ಸೋಲ್ಬೇಕಾಗಿತ್ತಲ್ಲ, ನಾನು ಹೇಳ್ತಿರೋದು ನಿಮಗೆ.
ಯಾಕೆ ಸಲ್ತಾರೆ? ಇಲ್ಲಲ್ಲ, ಹಾಗೇನಿಲ್ಲಲ್ಲ.
ಓಕೆ, ಜೈಲೇ ಕ್ರೈಟೀರಿಯಾ ಆಗ್ಬಿಟ್ರೆ ಎಲೆಕ್ಷನ್ಗೆ ಅಂತ.
ನೀವು ಒಳ್ಳೆ ಒಳ್ಳೆ ಕೆಲಸ ಮಾಡಿದರೆ, ಇವಾಗ ಇಂದಿರಾ ಗಾಂಧಿಯವರು ಎಪ್ಪತ್ತೈದರಲ್ಲಿ ಜೈಲಿಗೆ ಹೋದರು, ಎಪ್ಪತ್ತೆಂಟರಲ್ಲಿ ಚಿಕ್ಕಮಗಳೂರು ಗೆದ್ರಲ್ಲ, ಹೆಂಗೆ ಗೆದ್ದರು?
ಹ್ಞೂ ಓಕೆ, ಹ್ಞೂ ಓಕೆ,
ಅದು ಚಿಕ್ಕಮಗಳೂರು ಅವರಿಗೆ ಪರಿಚಯ ಇಲ್ಲದಿರೋ ಕ್ಷೇತ್ರ, ಅಲ್ಲಿ ಹೆಂಗೆ ಗೆದ್ದರು ಅವರು?
ಹ್ಞೂ ಓಕೆ,
ಆವಾಗ ಎಷ್ಟು ಅಪೋಸಿಷನ್ ಪಾರ್ಟಿಗಳಿತ್ತು, ಕಮ್ಯುನಿಸ್ಟಿಂದ ಹಿಡಿದು ಎಲ್ಲರೂ ಪವರ್ಫುಲ್ಲಾಗಿ ಮಾಡಿದ್ರು, ಯಾಕೆ ಇಂದಿರಾ ಗಾಂಧಿ ಅವ್ರು ಗೆದ್ದರು?
ಹ್ಞೂ ಓಕೆ, ಹ್ಞೂ
ಹಾಗೇನೇ ಇಲ್ಲೂ ಕೇಜ್ರಿವಾಲ್ ಅಪಖ್ಯಾತಿ ಬಂದಿದ್ದು ಯಾವುದು ಅಂದರೆ ಒಂದು ಜೈಲು.
ಓಕೆ,
ಒಬ್ಬ ಮುಖ್ಯಮಂತ್ರಿ ನಮ್ಮನ್ನು ಆಳೋ ನಮ್ಮ ಜೈಲಿನಲ್ಲಿ ಇದ್ದಾನೆ ಅಂತ ಹೇಳಿದ್ರೆ, ಮಂತ್ರಿಗಳು ಸೈಲ್ ಸೈಲ್ ಲೈನಾಗಿ ಜೈಲಿನಲ್ಲಿ ಇದ್ದಾರೆ ಅಂದರೆ ಜನರ ಮನಸ್ಸಲ್ಲಿ ಯಾವ ಥರ ಬರುತ್ತೆ?
ಹ್ಞೂ fine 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 thank you thank you Vijay ಅವರೇ, ನಮ್ಮ ಈ ಒಂದು ಚರ್ಚೆಗೆ ಬಂದು ಪಾಲ್ಗೊಂಡು ಸಾಕಷ್ಟು.